ನಮಸ್ಕಾರ ಅನಿಲ್ ಕುಮಾರ್ ಎಂ ಸಿಂಧಿ ಶ್ರೀ ಶ್ರೀ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಕಲ್ಮುಡ್ ಹಾಗೂ ಸ್ವಂತ ಇವರ ಸತ್ಯ ಸಂಕಲ್ಪದ ಮೇರೆಗೆ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಭಕ್ತರ ಏಳಿಗೆಗಾಗಿ ಮತ್ತು ಅವರ ಉನ್ನತಿಗಾಗಿ ಹಾಗೂ ದೇಶದಲ್ಲಿ ಯಾವುದೇ ರೀತಿಯಾದಂಥ ಗಂಡಾಂತರ ಆಗಬಾರದು ಎಂಬ ಉದ್ದೇಶದಿಂದ ಎಲ್ಲ ಸಮಾಜದ ಕಲ್ಯಾಣಕ್ಕಾಗಿ ಜನರ ಉದ್ಧಾರಕ್ಕಾಗಿ ಅತಿ ರುದ್ರ ಯಾಗವನ್ನು ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಹಮ್ಮಿಕೊಳ್ಳಲಾಗಿದೆ ಸ್ಥಳ ಶ್ರೀ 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 ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಪರಶುಗುಡ್ಡ ಕಲ್ಮೋಡ್ ನಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ ಅತಿರುದ್ರ ಯಾಗದ ಉದ್ದೇಶ ಏನು ಅಂತ ಹೇಳಿದಾಗ ಶ್ರೀ ಅಭಿನವ ಬಾಲಯೋಗಿ ಶಣ ಶಂಕರ್ಲಿಂಗ ಮಹಾರಾಜರು ಈ ರೀತಿಯಾಗಿ ನುಡಿದಿದ್ದಾರೆ ನಾಡಿನ ಒಳಿತಿಗಾಗಿ ಹಾಗೂ ದೇಶದ ಒಳಿತಿಗಾಗಿ ಹಾಗೂ ಸಮಾಜದ ಜನರ ಒಳಿತಿಗಾಗಿ ದೇಶಕ್ಕೆ ಯಾವುದೇ ಗಂಡಾಂತರ ಬರಬಾರದು ಎಂಬ ಉದ್ದೇಶಕ್ಕಾಗಿ ಅತಿವೃದ್ಧರ ಯಾಗವನ್ನು ಪೂಜೆನ ಮಾಡ್ತಾ ಇದ್ದಾರೆ ಈ ಒಂದು ಈ ಉದ್ದೇಶ ನೋಡಿಕೊಂಡು ದೇಶದ ಒಳಿತಿಗಾಗಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ಶ್ರೀಗಳು ಈ ಭಾಗಕ್ಕೆ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಅಭಿನವ ಬಾಲಯೋಗಿ ಶಣ ಶಂಕಲಿಂಗ ಮಹಾರಾಜರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮವನ್ನ ಪರಶುಗುಡ್ಡ ಕಲ್ಮೂಡಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಒಂದೂರ ಎಂಟು ಅಗ್ನಿಗುಂಡಗಳು ಒಂದೂರ ಇಪ್ಪತ್ತೊಂದು ಪುರೋಹಿತರು ಕಾಶಿಯಿಂದ ಕೇದಾರನಾಥದಿಂದ ಪಠಣ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ ಇದರಲ್ಲಿ ಸರಿಸುಮಾರು ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಜೋಡಿಗಳು ಇದರಲ್ಲಿ ಇವೆ ಶ್ರೀಗಳ ಒಂದು ಆಶೀರ್ವಾದದ ಜೊತೆಗೆ ಈ ಭಾಗದ ಹಲವಾರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂಬ ಉದ್ದೇಶವನ್ನ ಸಂದರ್ಶನದಲ್ಲಿ ನೀಡಿರುತ್ತಾರೆ ವಿಶೇಷವಾಗಿ ನಮಸ್ಕಾರ ಲೋಕ ಕಲ್ಯಾಣಕ್ಕಾಗಿ ಜನರ ಹೆತ್ತಕ್ಕಾಗಿ ಹಾಗೂ ರೈತರಿಗಾಗಿ ನಮ್ಮ ನಮ್ಮ ಗಡಿಕ ಕಾಯುವ ಸೈನಿಕರಿಗಾಗಿ ನಮ್ಮ ಭಾಗದಾಗೆಲ್ಲ ಸದ್ಭಕ್ತರ ಇಚ್ಛೆಯಂತೆ ಹಾಗೂ ನಮ್ಮ ಮಹಾ ಮಹಾವೇವಿ ಮಾಣಿಕಪ್ಪರ ಆಶೀರ್ವಾದಿಗೆ ಸಂಕಲ್ಪ ಮಾಡಿ ಒಂದು ನಮ್ಮ ಭಾಗಕ್ಕೆ ಒಳ್ಳೆಯದಾಗಬೇಕು ನಮ್ಮ ಈ ನಮ್ಮ ಇಡೀ ನಾಡಿಗೆ ಒಳ್ಳೆಯದಾಗಬೇಕು ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಒಂದು ಮಹಾ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅತ್ ಯಾಗ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ ಇದೇ ಹತ್ತೊಂಬತ್ತನೇ ತಾರೀಕು ನವಂಬರ್ ಹತ್ತೊಂಬತ್ತನೇ ತಾರೀಕಿನಿಂದ ಬುಧವಾರ ಬೆಳಗ್ಗೆ ನೆಸ್ಕಿನ ಜಾವದಿಂದ ಏನಪ್ಪ ಅಂದ್ರೆ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರವರೆಗೆ ಏನಪ್ಪ ಅಂದ್ರೆ ಅತಿರುದ್ರ ಆಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅತಿರುದ್ರ ಆಗ ಅಂದ್ರೆ ಭಾಳ ಶ್ರೇಷ್ಠವಾದಂಥ ಪೂಜೆ ಅದು ಹತ್ತೊಂಬತ್ತನೇ ತಾರೀಕಿನಿಂದ ಸ್ಟಾರ್ಟ್ ಐತಪ್ಪ ಅಂದ್ರೆ ಸುಮಾರು ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆವರೆಗೂ ಟ್ವೆಂಟಿ ಫೋರ್ ಅವರ್ಸ್ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಕಂಪಲ್ಸರಿ ಏನಪ್ಪ ಅಂದ್ರೆ ಹೋಮ್ ಆಹ್ವಾನ ನಡೀತಾನೆ ಇರ್ತದೆ ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಬೇಕು ಬಂದಂಥ ಎಲ್ಲ ಕಷ್ಟಗಳು ದೂರ ಆಗಬೇಕು ನಮ್ಮ ದೇಶಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು ಯಾವುದೇ ರೋಗ ಯುಜನೆಗಳೇನಪ್ಪಾ ಅಂದ್ರೆ ಬರದೇ ಇರೋದಕ್ಕೆ ಯಾವುದೋ ಬರಬಾರ್ದು ಅಂತ ಉದ್ದೇಶಿಕೊಂಡು ಒಂದು ಮಹಾಯೋಗಿ ಮಾಡಿಕೊಂಡು ಸಂಕಲ್ಪ ಮಾಡಿ ಏನಪ್ಪ ಅಂದ್ರೆ ಅಪರಶು ಗುಡ್ಡ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಹೊಂದಿಕೊಂಡಿದ್ದೀವಿ ಯಾಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೇದು ಒಳಿತು ಆಗಬೇಕೆಂಬ ಉದ್ದೇಶಕ್ಕೊಂಡು ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಎಲ್ಲ ಸದ್ಭಕ್ತರು ಏನಪ್ಪ ಬಂದು ಆ ಪೂಜೆಗೆ ಭಾಗಿಯಾಗಿ ಹಿಂದೆ ಅಂತ ಸೇವೆ ಸಲ್ಲಿಸಿ ಏನಪ್ಪ ಅಂದ್ರೆ ನಿಮ್ಗೆ ಹೇಳಿ ಆಶ್ರಮದಿಂದ ವಿನಂತಿ ಮಾಡ್ತೀವಿ ಓಂ ಗುರುದೇವರಪ್ಪ ಅಜೆ ಪುರಾಣಿತ್ರು ಎಲ್ಲಿಂದು ಯಾರ್ಯಾರು ಬಾಕಿ ಕಾರ್ಯಕ್ರಮಕ್ಕೆ ಅಂದ್ರೆ ಅತಿರುದ್ರ ಯಾಕೆ ಬಹಳಷ್ಟು ಶ್ರೇಷ್ಠ ಪೂಜೆ ಆ ಪೂಜೆಗೆ ಸುಮಾರು ಏನಪ್ಪ ಅಂದ್ರೆ ಒಂದು ಒಂದೂರ ಇಪ್ಪತ್ತೊಂದು ಏನಪ್ಪ ಅಂದ್ರೆ ವೈದಿಕರು ಇರ್ತಾರೆ ನೂರ ಎಂಟು ಹದ್ನಿ ಕುಂಡಗಳು ಇರ್ತವೆ ಸುಮಾರು ಏನಪ್ಪಾ ಅಂದ್ರೆ ಬಹಳಷ್ಟು ಶ್ರೇಷ್ಠವಂತ ಪೂಜೆ ಎಲ್ಲ ಗಾಶಿನಿಂದ ಏನಪ್ಪ ಅಂದ್ರೆ ಕೇದರಿಂದ ಏನಪ್ಪಾ ಅಂದ್ರೆ ವೇದ ಪಾಠಶಾಲಿನ ಏನಪ್ಪ ಅಂದ್ರೆ ಕಲ್ ಅಲ್ಲಿ ಕತ್ತ ಮಕ್ಕಳು ಏನಪ್ಪಾ ಅಂದ್ರೆ ಈ ಪೂಜೆಯಲ್ಲಿ ಭಾಗಿಯಾಗ್ತಿದ್ದಾರೆ ಮಂತ್ರ ಪಠನ ಮಾಡೋದು ವಿಶೇಷವಾಗಿ ಏನಪ್ಪಾ ಅಂದ್ರೆ ಇದಕ್ಕೆ ಹದಿನೆಂಟು ವರ್ಷದ ಮಕ್ಕಳಿಗೆ ಏನಪ್ಪ ಅಂದ್ರೆ ವೇದ ವೇದ ಪಠಣೆ ಮಾಡ ತರ್ತಾ ಇದ್ದೇವೆ ಯಾಕಪ್ಪ ಅಂದ್ರೆ ಬ್ರಹ್ಮ ಬ್ರಹ್ಮಚಾರ್ಯ ಪಾಲನೆ ಮಾಡೋದು ಬಹಳಷ್ಟು ಮುಖ್ಯವಾದಂತೇಶ ಉದ್ದೇಶಕ್ಕೊಂದು ಬಾಲಕರಿಗೆ ಹವನ ಮಾಡೋ ಪ್ರಯೋಜನ ಕೊಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಈಗ ಹೋಮ ಹವನದಲ್ಲಿ ಎಷ್ಟು ಜೋಡಿಗಳು ಪಾಲ್ಗೊಳ್ತಾ ಇವೆ ಸುಮಾರು ನಂಗ ನಮ್ಮ ಒಂದು ಸುಟ್ಟಿಗೆ ಬಗ್ಗೆ ಒಂದು ಎರಡೂರ ಮುಂದೂ ಹೆಸರು ಕೊಟ್ಟಿದ್ದಾರೆ ಯಾರೇನು ಇಲ್ಲಿ ಅದಕ್ಕೆ ಅಂಕಿ ಅಂತೇನು ಮಾಡಿಲ್ಲ ನೋಡ್ಬೇಕು ಭಕ್ತರು ಯಾರ ಯಾವ ರೀತಿ ಸಾಕಲ್ ಮಾಡ್ತಾರೆ ಯಾವ ರೀತಿ ಬಂದು ಅವ್ರು ಭಾಗಿ ಅಂತ ಹೇಳಿ ತಿಳ್ಕೊಂಡಿದ್ದೀವಿ ಸದ್ಯ ಏನಪ್ಪ ಅಂದ್ರೆ ಎರಡು ಮೂರು ಜನ ಏನಪ್ಪ ಅಂದ್ರೆ ಬಂದು ಭಾಗಿ ಆಗ್ತಾ ಪೂಜೆ ಭಾಗಿ ಆಗ್ತಾ ಇದ್ದಾರೆ ಮತ್ತೆ ಇನ್ನು ಯಾರ್ಯಾರು ಬರ್ತಾರಪ್ಪ ಅದು ಸದ್ಯ ಮಾಹಿತಿ ಇಲ್ಲ ಈಗ ಕೊನೆಯ ದಿನ ತಾವು ನೋಂದಣಿ ಮಾಡಿಕೊಳ್ಳಲು ಹದಿನೈದನೇ ತಾರೀಕು ಕೊನೆಯದಾಗಿತ್ತು ಈಗೂ ಕೂಡ ಭಕ್ತಾದಿಗಳು ಇಚ್ಛೆಯಿಂದ ನೋಂದಣಿ ಮಾಡ್ಕೊಳ್ಳಿಕ್ ಅವಕಾಶ ಇದೆ ಯಾಕಂದ್ರೆ ಯಾಕೇನಪ್ಪ ಅಂದ್ರೆ ಬಹಳ ಮತ್ತೆ ನಮ್ಮ ಈ ಯಾವಾಗ ಏನಪ್ಪ ಅಂದ್ರೆ ಮತ್ತೆ ನಮ್ಮ ಭಾಗದಾಗ ಯಾರು ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ ಆದ್ರೆ ಏನೋ ಸ್ವಲ್ಪ ಅನಿವಾರ್ಯ ಕಾರಣಗಳಿಗೆ ಭಕ್ತರಿಗೆ ಹೆಸರು ಬರ್ಸ ಗೊತ್ತಾಗಿಲ್ಲ ಅಥವಾ ಅವ್ರಿಗೆ ಬಿಡ್ಲಾಕ ಸಮಯ ಸಿಕ್ಕಿಲ್ಲ ಅಥವಾ ಏನೋ ಸಮಸ್ಯೆ ಇದು ಆಗಿಲ್ಲಪ್ಪ ಅಂದರೆ ಅವ್ರು ಬಂದು ಪೂರ್ತಿ ಹೋಗ್ಬಾ ಬಿ ಕೂಡ ಅದಕ್ಕೆ ಏನಪ್ಪ ಅಂದ್ರೆ ಪುರೇಹಿತರ ಜೊತೆ ಮಾತಾಡಿ ಅವ್ರ ಮತ್ತೆ ಅವಕಾಶ ಮಾಡೋಕೆ ಅಂತ ಕೆಲಸ ಮಾಡ್ತಾರೆ ಸುಮಾರು ಎಷ್ಟು ಜನ ಸೇರುವ ಸಾಧ್ಯತೆ ಇದೆ ಅಪ್ಪಾಜಿ ಈ ಕಾರ್ಯಕ್ರಮದಲ್ಲಿ ನೋಡಕ ಪೂಜೆಯಲ್ಲಿ ನೋಡೋಕೆ ನಮ್ಮ ಸ್ಕೂಟಿಗೆ ಒಂದು ಸಾವಿರ ಒಂದು ಐದಾರು ಜನ ಸಾವಿರ ಜನ ಬರ್ತಾರಂತ ಒಂದು ನಿರೀಕ್ಷೆ ಇದೆ ಯಾಕಪ್ಪ ಅಂದ್ರೆ ನಮ್ಮ ಭಾಗದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾರೂ ಈ ಪೂಜೆ ಮಾಡಿಲ್ಲ ಮುಂದೆ ಯಾರು ಮಾಡ್ತಾರೆ ಅಂತ ಗೊತ್ತಿಲ್ಲ ಆದರೆ ಸದ್ಯ ಈಗ ಈ ಮಟ್ಟ ಈ ತಾರಿ ಈ ತಿರಂಗವರೆಗೂ ಯಾರು ಮಾಡಿಲ್ಲ ಅಂತ ತಿಳ್ಕೊಂಡು ಮೋಸ್ಟ್ಲಿ ಜನರಿಗೆ ಗೊತ್ತಿಲ್ಲ ಎಷ್ಟೋ ಜನರಿಗೆ ಯಾರು ಅತೃದ್ರೆ ಗೊತ್ತಿಲ್ಲ ಆ ಆ ನೀವು ಈ ಭಾಗದ ಜನ ನೆನಪಾಗ ಉತ್ತವಲ್ಲ ಯಾವ ಮಾಡ್ತಾರೆ ನಾವು ಯಾವಾಗ ಭಾಗಿಯಾಗಬೇಕು ಜನ ಜನ ಬಹಳಷ್ಟು ಕೇಳ್ತಾ ಇದ್ದಾರೆ ಅಮರ್ ನಮ್ಮ ಒಂದು ಐದಾರು ಸಾವಿರ ಜನ ಬರುವ ನಿರೀಕ್ಷೆ ಇದೆ ಇದು ಎಲ್ಲ ಎಲ್ಲಾಗಲತ್ತ ಹೇಳಪ್ಪ ಹೇಳಿ ಏನಪ್ಪ ಅಂದ್ರೆ ಇಪ್ಪತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದಿವಿ ಯಾಕಪ್ಪ ಅಲ್ಲಿ ಯಾಕೆ ಮಾಡ್ತಿದ್ಯಪ್ಪ ಅಂದ್ರೆ ನಮ್ಮ ಮಹಾಯೋಗಿ ಮಾಡಿಕಪ್ಪ ಅವರ ಐ ಕೆ ಸ್ಥಳ ಅಲ್ಲಿ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಅಲ್ಲೇ ಏನಪ್ಪ ಅಂದ್ರೆ ಆಯೋಜನೆ ಮಾಡಿದ್ದೀವಿ ಎಲ್ಲ ಭಕ್ತರು ಒಳ್ಳೇದಾಗಲಿ ಬ್ರಿಟಿಷ್ಗಳು ಪರಶುಗುಡ್ಡ ಕಲ್ಮದಾಗ ಏನಪ್ಪ ಅಂದ್ರೆ ಈ ಹತ್ತೊಂಬತ್ತು ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ವರೆಗೂ ಪರಶುಗುಡ್ಡ ಏನಪ್ಪ ಅಂದ್ರೆ ಕಾರ್ಯಕ್ರಮ ನಡೀತಾ ಇರ್ತದೆ ನಿರಂತರವಾಗಿ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕಂಟಿನ್ಯೂ ಏನಪ್ಪ ಅಂದ್ರೆ ಹೋ ಹೆಂಗಪ್ಪ ಅಂದರೆ ಯಾರೀತಿ ಅಂದ್ರೆ ನಮ್ಮ ಭಾಗದಾಗ ಶತ ಕಾರ್ಯಕ್ರಮದಲ್ಲಿ ಮಾಡಿದೆವು ಒಂದು ಸಲ ಸ್ಟಾರ್ಟ್ ಚೆನ್ನಾಯ್ತಪ್ಪ ಅಂದ್ರೆ ಮುಗಿಯವರೆಗೂ ಕಂಟಿನ್ಯೂ ಇರುತ್ತಲ್ಲ ಆ ರೀತಿ ಏನಪ್ಪ ಅಂದ್ರೆ ಹೋ ಅವ್ನು ಕೂಡ ಏನಪ್ಪ ಅಂದ್ರೆ ಒಂದು ಸಲ ಸ್ಟಾರ್ಟ್ ಐತಪ್ಪ ಅಂದ್ರೆ ಪೂರಾ ಇಪ್ಪತ್ತ್ನಾಲ್ಕು ತಾರೀಕು ವರೆಗೇನಪ್ಪ ಅಂದ್ರೆ ಕಂಟಿನ್ಯೂ ಹೋಗೋಣ ನೋಡೋ ಅವನ ಒಬ್ಬರು ಬೆನಿಗೊಬ್ರು ಕಂಟಿನ್ಯೂ ಏನಪ್ಪ ಅಂದ್ರೆ ಪೂಜೆ